Hi friends, welcome back to my YouTube channel. ಯಾನ್ ಎನ್ನ ಯೂಟ್ಯೂಬ್ ಚಾನಲ್ಡ್ ದಾದ ಪಂದಿತ್ತೆ ಪಂಡ, ಇನ್ನ ಸ್ಟಾರ್ಟಿಂಗ್ ದ ಇಂಟ್ರೊಡಕ್ಷನ್ ವೀಡಿಯೋಸ್ಡ್ ಯಾನ್ ಕೆಲವೊಂಜಿ ದಾದ ವೀಡಿಯೋಸ್ ಪಾಡ್ವೆ ಪಂಡದು ಯಾನ್ ಪಂದಿತ್ತೆ. ಅಂಚ ಇತ್ತೆ ಯಾನ್ ಐಟ್ ಆಲ್ರೆಡಿ ಟ್ಯಾಲೆಂಟ್ಸ್ನ್ ಶೋ ಮಲ್ಪುನಂಚಿನ ಕೆಲವೊಂಜಿ ವೀಡಿಯೋಸ್ ಎನ್ನಾದಿಪ್ಪು, ಬೇತಕ್ಲ್ನಾದಿಪ್ಪು, ಎಲ್ಲೆಲ್ಲಿ ದಾದ ಟ್ಯಾಲೆಂಟ್ಸ್ ಉಂಡು ಅವೇನು ಯಾನ್ ಅಕಲ್ನ ವೀಡಿಯೋಸ್ ಮಲ್ತ್ ಪಾಡ್ವೆ. ಬೊಕ್ಕ ಅಡುಗೆದ ಕುಕ್ಕಿಂಗ್ ವೀಡಿಯೋಸ್ ಪಾಡ್ವೆ. ಬೊಕ್ಕ ಮೆಡಿಸಿನ್ ಜೋಕ್ಲೆಗ್ ಸಂಬಂಧಿಸಾಯಿನ ಆವಡ್ ಅಥವಾ ಮಲ್ಲಕ್ಲೆಗ್ ಸಂಬಂಧಿಸಾಯಿನ ಕೆಲವೊಂಜಿ ಹೆಲ್ತ್ ಟಿಪ್ಸ್ ಕೊರ್ಪುನಂಚಿನ ಕೆಲವೊಂಜಿ ವೀಡಿಯೋಸ್ನ್ ಪಾಡ್ವೆ. ಬೊಕ್ಕ ಟ್ರಾವೆಲಿಂಗ್ ಓಡೆಗ್ ಮಾತ ಎಂಕುಲು ಪೋಯ, ಜರ್ನಿ ಮಲ್ತ, ಐತ ವೀಡಿಯೋಸ್ನ್ ಕೆಲವು ಪಾಡ್ವೆ. ಬೊಕ್ಕ ಕೆಲವೊಂಜಿ ಫಂಕ್ಷನ್ ಅಟೆಂಡ್ ಆಯಿನ ಅಲ್ಪ ಎಂಜಾಯ್ ಎಂಚ ಎಂಜಾಯ್ ಮಲ್ತ ಅವೆತ ವೀಡಿಯೋಸ್ ಪಾಡ್ವೆ ಪಂತೆ. ಬೊಕ್ಕ ಎಂಚಿನ ಪಂಡ, ಯಾನ್ ಕೆಲವೊಂಜಿ ಪ್ರೋಗ್ರಾಮ್ಸ್ ಎಂಕ್ಲೆ ಕೆಲವು ಸಂಘ ಸಂಸ್ಥೆಡ್ ಉಲ್ಲ, ಆ ಸಂಘ ಸಂಸ್ಥೆಡ್ ಎಂಕ್ಲು ಎಂಚ ಭಾಗವಹಿಸಾಯ, ಅಲ್ಪದ ಪ್ರೋಗ್ರಾಮ್ಸ್ಡ್ ಎಂಕ್ಲು ಎಂಚ ಎಂಕ್ಲೆನ ಸಪೋರ್ಟ್ ಇತ್ತ್ಂಡ ಪನ್ಪುನ ಅಂಚಿನ ವೀಡಿಯೋಸ್ನ್ಲ ಯಾನ್ ನೆಟ್ಟ್ ಶೇರ್ ಮಲ್ಪುವೆ ಪಂದಿತ್ತೆ. ಅಂಚ ಇತ್ತೆ ಯಾನ್ ನಿಕ್ಲೆಗೋಸ್ಕರ ಒಂಜಿ ಸ್ಪೆಷಲ್ ಆದ್ ದಾದಾಂಡಲ ಮಲ್ಪೊಡು ಪಂದ್ ಸೋಯಾಬೀನ್ ಮಸಾಲ ಗ್ರೇವಿ ಮಲ್ಪೊಡು ಪಂಡುದು ಎಂಚ ಪೂರ ಸೋಯಾಬೀನ್ ಮಸಾಲ ಗ್ರೇವಿ ಮಲ್ತೆ ಪಂಡುದು ನಿಕ್ಲೆಗ್ ತೋಜಾವೆ, ತೂಲೆ. ತುಲೆ, ಯಾನಿತ್ತೆ ಸೋಯಾಬೀನ್ದ ಮಸಾಲ ಗ್ರೇವಿ ಮಲ್ಪೊಡು ಪಂದ್ ಉಲ್ಲೆ. ಐಕೋಸ್ಕರ ಇತ್ತೆ ಸೋಯಾಬೀನ್ ನೀರ್ಡ್ ಪಾಡ್ದ್ ದೀತೆ. ತುಲೆ, ಒಂತೆ ಪೊರ್ತು ನೀರ್ಡ್ ಪಾಡ್ದ್ ಬೊದುಲ್ರೆ ದೀದ್ ಬೊಕ ಐನ್ ಶೋಕು ದೆಕ್ಕೊಡು. ದೆಕ್ಕುದು ಪುಂಟುದು ಬೊಕ ಬೊಕೊಂಜಿ ನೀರ್ಗ್ ಪಾಡ್ದ್ ಒಂತೆ ಪೊರ್ತು ದೀದ್ ಬೊಕ್ಕ ಇಂಚ ಪೀಸ್ ಪೀಸ್ ಮಲ್ತುದು ದೀಲೆ. ಐನ್ ಪುಂಟುದು ಪೀಸ್ ಪೀಸ್ ಮನ್ಪುಲೆ, ಇಜ್ಜಿಂಡ ನೀರ್ ಐಟೆ ಒರಿಯುಂಡು. ಬೊಕ್ಕ ಐಕೆ ಯಾನ್ ಕಾಯಿ ಮುಂಚಿ ಒಂಜಿ ಮೂಜಿ ಕಾಯಿ ಮುಂಚಿ, ಬೊಕ ಒಂಜಿ ನಾಲ್ ಬೊಳ್ಳುಳ್ಳಿ, ಬೊಕ್ಕ ಒಂಜಿ ನೀರುಳ್ಳಿ, ಒಂಜಿ ಟೊಮೆಟೊ, ಶುಂಠಿ ಈತ್ ದೆತೊನುವೆ ಮಸಾಲ ಗ್ರೇವಿ ಮಲ್ಪೆರೆ. ತೂಲೆ, ಇತ್ತೆ ಯಾನ್ ತುಂಡು ಮಲ್ತ್ ದೀತೆ. ಶುಂಠಿ ಉಂಡು, ಬೆಳ್ಳುಳ್ಳಿ ಉಂಡು, ಒಂಜಿ ನೀರುಳ್ಳಿ ಉಂಡು, ಒಂಜಿ ಟೊಮೆಟೊ, ಬೊಕ ಒಂಚೂರು ಕೊತ್ತಂಬರಿ ಸೊಪ್ಪು, ಮೂಜಿ ಕಾಯಿ ಮುಂಚಿ ದೆತೊಂದೆ. ನಿಕ್ಲೆಗ್ ಖಾರ ಬೋಡಿತ್ತುಂಡ ಖಾರ ಜಾಸ್ತಿ ಮುಂಚಿ ದೆತೊನೊಲಿ. ಬೊಕ ಒಂಚೂರು ಕೊತ್ತಂಬರಿ, ಬೊಕ ಒಂಚೂರು ಬೀಜ, ಬೊಕ ಒಂಚೂರು ಜೀರಿಗೆ, ಮುಂಚಿ ಒಂಜಿ ಮೂಜಿ, ಬೊಕ ಒಂಚೂರು ತಾರಾಯಿ, ಪುಳಿ, ಬೊಕ ಕೆತ್ತೆ ಮಸಾಲೆ. ಕೆತ್ತೆ ಮಸಾಲೆ ಪಂಡ ಐನ್ ದೆತೊಂದು ಇಂಚ ಗ್ರೈಂಡ್ ಮನ್ಪುಲೆ. ನಿಕ್ಲೆಗ್ ಏತ್ ಬೋಡು ಆತ್ ದಪ್ಪಗ್ ಗ್ರೈಂಡ್ ಮನ್ಪುಲೆ. ದಪ್ಪ ಬೋಡಿತ್ತುಂಡ ದಪ್ಪಗ್ ಗ್ರೈಂಡ್ ಮಲ್ಪೊಲಿ. ಐಡ್ ಬೊಕ್ಕ ಯಾನ್ ಇತ್ತೆ ಒಂಜಿ ಸ್ಟವ್ ಉಂದು ದೀವೊಂದುಲ್ಲೆ. ಬಣಲೆ ದೀದ್ ಐಕ್ ಸಾಸಿವೆ ಪಾಡಿ, ಎಣ್ಣೆ ಪಾಡ್ದ್ ಸಾಸಿವೆ ಪಾಡಿ, ಶುಂಠಿ ಬೆಳ್ಳುಳ್ಳಿ ಪೂರ ಪಾಡ್ದ್, ನಿಕುಲು ಮೂರ್ನಂಚಿನ ಕಾಯಿ ಮುಂಚಿ ಬೊಕ್ಕ ನೀರುಳ್ಳಿ ಬೊಕ್ಕ ಟೊಮೆಟೊ ಪೂರ ಆ್ಯಡ್ ಮನ್ಪುಲೆ. ಮಾತೆನ್ಲ ಒಟ್ಟಿಗೆ ಫ್ರೈ ಮನ್ಪುಲೆ. ಒಂತೆ ಪೊರ್ತು ನೀರುಳ್ಳಿ ಶೋಕು ಕಾಯಿನೇಟ ಫ್ರೈ ಮನ್ಪುಲೆ. ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಪೂರ ಶೋಕು ಕಾಯೋಡು.
ಮಸ್ತ್ ಕಾಯ್ದು ಪೂರ ಆಯ್ದ್ ಬೊಕ ರೋಸ್ಟ್ ಆದ್ ಒಂಚೂರು ನೀರುಳ್ಳಿ ಪೂರ ಒಂಚೂರು ಚೂರು ರೋಸ್ಟ್ ಆವಡ್ ಆಂಡ ಟೇಸ್ಟ್ ಬರ್ಪುಂಡು. ಇಜ್ಜಿಂಡ ನೀರುಳ್ಳಿ ಪೂರ ಪೀಸ್ ಪೀಸ್ ತಿಕ್ಕುಂಡು, ಪೀಸ್ ಪೀಸ್ ತಿಕ್ಕುಂಡ ಆತ್ ಎಡ್ಡೆ ಆಪುಜಿ. ಐಕೋಸ್ಕರ ಏತ್ ರೋಸ್ಟ್ ಮಲ್ಪೆರೆ ಆಪುಂಡು ಆತ್ ಸ್ಲೋಡು ದೀದ್ ರೋಸ್ಟ್ ಮಲ್ಪುಲೆ. ರೋಸ್ಟ್ ಮಲ್ತುದು ಬೊಕ್ಕ ಟೊಮೆಟೊ ಪಾಡ್ಲೆ, ಇತ್ತೆ ಪಾಡೊಡ್ಚಿ. ಒಂತೆ ಪೊರ್ತು ಕಾಯ್ದಾಯಿ ಬೊಕ್ಕ ಟೊಮೆಟೊ ಪಾಡ್ಲೆ. ದಾಯೆ ಪಂಡ ಅವು ಬೊಕ್ಕ ರೋಸ್ಟ್ ಆಪುಜಿ ಇಜ್ಜಿಂಡ ನೀರುಳ್ಳಿ. ಐಕೋಸ್ಕರ ಟೊಮೆಟೊ ಪಾಡ್ಲೆ. ಟೊಮೆಟೊ ಪಾಡ್ದು ಒಂತೆ ಮಗುಪುಲೆ, ಅಂಚಿ ಇಂಚಿ ಅಂಚಿ ಇಂಚಿ ಮಗುಪುಲೆ. ಮಗುತುದು ಅವು ಐತ ಪುಳಿ ಪೂರ ಒಂತೆ ಅಂಶ ಬುಡಡ್. ಬೊಕ್ಕ ಟೊಮೆಟೊಲ ಒಂಚೂರು ಬೇಯೋಡು, ನೀರುಳ್ಳಿ ಪೂರಲ ಬೇಯೋಡು. ಒಂತೆ ಪೊರ್ತು ಅಂಚಿ ಇಂಚಿ ಮಗುಪುಲೆ. ನಿಕ್ಲು ಫಾಸ್ಟ್ ದೀವೊಡ್ಚಿ, ಕರ್ಂಚುಂಡು. ಮೆಲ್ಲ ಸ್ಲೋಡು ದೀದ್ ಆಯ್ನಾತ್ ಮಗುಪುಲೆ. ಮಗುಚುದು ಪೂರ ಆದಾಯಿ ಬೊಕ್ಕ ನಿಕ್ಲೆ ನಮಕ್ ಎಂಚಿನ ಮಲ್ಪೊಡು ಪಂಡ ಐಟ್ ಮಸಾಲೆ ನಿಕ್ಲೆ ಕೆಲವು ಕಡೆ ದೀತರತ ಐನ್ ಒಂಜಿ ಸೈಡ್ ದೆತ್ತ್ ದೀಲೆ. ಬೊಕ್ಕ ನೆಕ್ಕ್ ಒಂಚೂರು ಅರಶಿನ ಪೊಡಿ ಪಾಡ್ಲೆ. ಪೂರ ರೋಸ್ಟ್ ಆದಾಯಿ ಬೊಕ್ಕ ಚೂರು ಬೇಯ್ತಾಯಿ ಬೊಕ್ಕ ಒಂಚೂರು ಅರಶಿನ, ಮಸ್ತ್ ಬೊರ್ಚಿ, ದಾಯೆ ಪಂಡ ಉಂದು ವೆಜ್ ಅತ, ಅಂಚ ಆಯಿನೆಡ್ದಾದ್ ಚೂರು ಅರಶಿನ ಯಾವುಂಡು. ಒಂಚೂರು ಯಾನ್ ಒಂಜಿ ಒಂಜಿ ಸ್ಪೂನ್ ದಾತ್ ಅರಶಿನ ಪಾಡೊಂದುಲ್ಲೆ. ಎಲ್ಯ ಸ್ಪೂನ್, ನಮ್ಮ ಐಸ್ ಕ್ರೀಮ್ ದ ಚಮಚಡ್ ಎಲ್ಯ ಸ್ಪೂನ್ ಪಾಡೊಂದುಲ್ಲೆ ಆತೆ. ಆಯಿ ಬೊಕ್ಕ ಅಂಚಿಂಚಿ ಮಗುಪುಲೆ, ಒಂತೆ ಪೊರ್ತು ಉಂದಾಪುಂಡು. ಆಯಿ ಬೊಕ್ಕ ಸೋಯಾಬೀನ್ ಕಟ್ ಮನ್ಪುನೆನ್ ಯಾನ್ ಆ್ಯಡ್ ಮಲ್ತೊಂದುಲ್ಲೆ ತೂಲೆ. ಸೋಯಾಬೀನ್ ರಡ್ಡ್ ರಡ್ಡ್ ಭಾಗ ಮಲ್ತುದೆ. ಭಾಗ ಮಲ್ತುದು ಆ ಮಸಾಲೆದೊಟ್ಟಿಗೆ ಒಂತೆ ರೋಸ್ಟ್ ಮಲ್ಪುಲೆ. ನೀರು ಇತ್ತೆ ಪಾಡೊಡ್ಚಿ, ಐತ ಮಸಾಲೆ ಉಂದು ಪೂರ ಮಿಕ್ಸ್ ಆವೊಡು, ಟೊಮೆಟೊ ನೀರುಳ್ಳಿಗ್ ಪೂರ ಮಿಕ್ಸ್ ಆವೊಡು. ಎಣ್ಣೆಡ್ ಒಂಚೂರು ಅವು ಸೋಯಾಬೀನ್ ಚೂರು ಲೈಟ್ ಫ್ರೈ ಆವೊಡು. ಫ್ರೈ ಆದ್ ಒಂತೆ ಪೊರ್ತು ಅಂಚೆನೆ ದೀಲೆ. ದೀದಾಯಿ ಬೊಕ್ಕ ಒಂಜಿ ಗ್ಲಾಸ್ ದಾತ್ ನೀರು ಪಾಡ್ಲೆ. ದಾಯೆ ಪಂಡ ಯಾನ್ ಮಸ್ತ್ ಮಲ್ತೊಂದಿಜ್ಜಿ, ಒಂತೆ ಸೋಯಾಬೀನ್ ದ ಮಲ್ತೊಂದುಲ್ಲೆ ತೂಲೆ. ಬಣಲೆಲ ಎಲ್ಯ ಬಣಲೆ ಅವು, ಐಕೋಸ್ಕರ ಒಂಜಿ ಗ್ಲಾಸ್ ನೀರು ಪಾಡೊಂದುಲ್ಲೆ. ಒಂಜಿ ಗ್ಲಾಸ್ ನೀರು ಪಾಡ್ದು ಒಂತೆ ಪೊರ್ತು ಐಕ್ ಒಂಚೂರು ಉಪ್ಪು ಪಾಡ್ಲೆ. ಉಪ್ಪು ಪಾಡೊಡು, ದಾಯೆ ಪಂಡ ಉಪ್ಪು ಬೊಕ ಒಂಚೂರು ಖಾರ ಬೊಕ ಪುಳಿ ಪೂರ ಒಯ್ಪೊಡು ಅವು. ಐಕೋಸ್ಕರ ಉಪ್ಪು ಪಾಡ್ದು ಒಂಜಿ ಒಂಜರೆ ಚಮಚದಾತ್ ಉಪ್ಪು ಪಾಡೊಂದುಲ್ಲೆ ಯಾನ್. ಒಂಜರೆ ಚಮಚ ಪಂಡ ಎನ್ನ ಎಲ್ಯ ಚಮಚ, ನಿಕ್ಲೆ ಚಮಚ ತೂವೊನ್ಲೆ ಇಂಚ ಮಲ್ಲ ಉಂಡ ಎಲ್ಯ ಉಂಡ ನಿಕ್ಲೆಗ್ ಬೋಡಾಯಿನಾತ್ ಆ್ಯಡ್ ಮಲ್ಪುಲೆ. ಐಡೊಕ ಮಗತ್ದಾಯಿ ಬೊಕ್ಕ ಯಾನ್ ಚಿಕನ್ ಮಸಾಲೆ ಪೊಡಿ ಪಾಡೊಂದುಲ್ಲೆ. ಉಂದು ದಾಯೆ ಪಂಡ ಪರಿಮಳ ಬರೊಡು ನಮಕ್, ಅವು ಕೋರಿ ಕಜಿಪುದ ಲೆಕ್ಕನೆ ಆವೊಡು. ಐಕೋಸ್ಕರ ಸೋಯಾಬೀನ್ ಪಂಡ ಪೀಸ್ ತೂನಗ ಚಿಕನ್ ದ ಲೆಕ್ಕನೆ, ಐಕೋಸ್ಕರ ಯಾನ್ ಚಿಕನ್ ಮಸಾಲೆ ಪಾಡೊಂದುಲ್ಲೆ. ಒಂಜಿ ಚೂರು ಮಸ್ತ್ ಪಾಡೊಡ್ಚಿ, ಒಂಚೂರು ಪಾಡ್ಲೆ. ಮಸಾಲೆ ಪಾಡ್ದು ಬೊಕ ಒಂಚೂರು ಗರಂ ಮಸಾಲೆ ಪಾಡ್ಲೆ. ನಿಕ್ಲು ಓನೆತ್ತ ಗರಂ ಮಸಾಲೆಲ ಆವು, ಆಂಡ ಏನ್ ಪೊಡಿ ಪಾಡೊಂದುಪ್ಪುನಿ, ಕೆತ್ತೆ ಪೀಸ್ ಅತ್ತ್. ಪೀಸ್ ಎಕಡ್ ಕಡೆನಗ ಪಾಡ್ದೆ. ಇತ್ತೆ ಮಸಾಲೆ ಪೊಡಿ ಪಾಡೊಂದುಲ್ಲೆ, ಗರಂ ಮಸಾಲೆ ರಡ್ಡೆನ್ ಪಾಡ್ದು ಸೋಕು ಮಗುಚುಲೆ ನಿಕ್ಲು ಅಂಚಿ ಇಂಚಿ ಅಂಚಿ ಇಂಚಿ ಮಗುಚುಲೆ. ಆಯ್ ಬೊಕ್ಕ ಅಂಚಿ ಇಂಚಿ ಮಗುತುದು ಆಯ್ ಬೊಕ್ಕ ಒಂತೆ ಪೊರ್ತು ಅಂಚನೆ ಬೇಯರೆ ದೀವೊಡು. ಪಂಡ ಅವು ಉಪ್ಪು ಐತ ಖಾರ ಮಸಾಲೆ ಪೊಡಿ ಪೂರ ಐಕ್ ಒಯ್ಪೊಡು. ಒಯ್ತುದು ಅಂಚನೆ ಒಂಜಿ ಓಪನ್ಡ್ ದೀಲೆ. ಬೊಕ್ಕ ಒಂತೆ ಪೊರ್ತಾನಗ ಐಕ್ ಮುಚ್ಚಳ ದೀದ್ ಬೇಯರೆ ದೀಲೆ. ಬೇಯ್ತಾಯಿ ಬೊಕ್ಕ ಇತ್ತೆ ತೂಲೆ ಗುಳು ಗುಳು ಕೊದ್ಯೊಂದುಂಡು. ಅವು ಮಸ್ತ್ ಬೇಯೊಂದುಂಡು. ಸೋಯಾಬೀನ್ ಬೇಯೋಡು. ಬೊಕ್ಕ ಆ ಪುಳಿತ ಅಂಶ, ಖಾರದ ಅಂಶ, ಉಪ್ಪು ಪೂರೆಲ್ಲ ಒಯ್ತಾಯಿ ಬೊಕ್ಕ ನಿಕ್ಲು ಎಂಚಿನ ಕಡೆದು ದೀತರ್ ಮಸಾಲೆ, ತಾರಾಯಿ ಪೂರ ಪಾಡ್ನ ಮಸಾಲೆ ದೀತರತೆ ಅವೆನ್ ಆ್ಯಡ್ ಮಲ್ಪುಲೆ. ದಪ್ಪಡೆ ಉಪ್ಪಡ್, ಮಸ್ತ್ ತೆಳು ಬೊರ್ಚಿ. ದಾಯೆ ಪಂಡ ಆಟೋಮೆಟಿಕ್ ಅಂಚಿ ಇಂಚಿ ಮಗುತುದು ಆನಗ ಒಂತೆ ಪೊರ್ತಾನಗ ಚೂರು ತೆಳುವ ಬರ್ಪುಂಡು. ಅಂಚಲ ನಿಕ್ಲೆಗ್ ತೆಳು ಚೂರು ಬೋಡು, ಮಸ್ತ್ ಜನ ಉಲ್ಲೆರ್ಂದಾಂಡ ಒಂಜಿ ಚೂರು ನೀರು ಪಾಡ್ದ್ ಆ್ಯಡ್ ಮಲ್ಪುಲೆ. ಎಂಕ್ಲೆ ಮೂಜಿ ಜನ ಇತ್ತಿನೆಡ್ದಾತ್ರ ಯಾನ್ ಒಂತೆ ಪಾಡೊಂದುಲ್ಲೆ. ತುಲೆ ದಪ್ಪಡ್ ಮಂತೊಂದುಲ್ಲೆ ಯಾನ್ ಗಸಿ ಗಸಿತ ಲೆಕ. ಫಸ್ಟ್ ಒಂತೆ ನೀರು ಆಪುಂಡು, ಬೊಕ್ಕ ಕೊದಿ ಕೊದಿದಾನಗ ಅವು ದಪ್ಪ ಆಪುಂಡು. ತುಲೆ ಚಿಕನ್ ಪೀಸ್ ದ ಲೆಕನೆ ತೋಜೊಂದುಂಡು. ಏರ್ಲ ಪನಯೆರ್ ಉಂದು ಚಿಕನ್ ಅತ್ತ್ ಇಂದ್. ಸೋಯಾಬೀನ್ ಚಿಕನ್ ಗ್ರೇವಿದ ಲೆಕನೆ ತೋಜೊಂದುಂಡು. ಮಸ್ತ್ ಶೋಕ್ ಆಪುಂಡು ತೂಲೆ. ಸೋಯಾಬೀನ್ ಬೇಯ್ತುದುಂಡು, ಪೂರ ಮಸಾಲೆ ಎಲ್ಲ ಎಡ್ಡೆ ಒಯ್ತೊಂದುಂಡು. ತೂಲೆ ಈ ರೀತಿ ಆಪುಂಡು.